ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ದಾನಗಳಲ್ಲಿ ಅನ್ನದಾನಕ್ಕೆ ವಿಶೇಷವಾದ ಸ್ಥಾನವನ್ನು ನೀಡಲಾಗಿದೆ. ಪದ್ಮಪುರಾಣದ ಪ್ರಕಾರ ನಾವು ನೋಡುವುದಾದರೆ ಅನ್ನದಾನಕ್ಕೆ ಸಮನಾದ ದಾನವು ಹಿಂದೆಯೂ ಇರಲಿಲ್ಲ ಹಾಗೂ ಮುಂದೆಯೂ ಕೂಡ ಇರುವುದಿಲ್ಲ ಅಂತ ಹೇಳಲಾಗಿದೆ. ಇಂತಹ ಮಹತ್ವಪೂರ್ಣವಾದ ಅನ್ನದಾನವನ್ನು ಮಾಡುವುದರಿಂದ ನಮಗೆ ಯಾವ ರೀತಿಯ ಪುಣ್ಯ ಅನ್ನೋದು ಪ್ರಾಪ್ತಿಸುತ್ತದೆ ಅಂತ ಈ ಕಥೆಯ ಮೂಲಕ ಈ ದಿನ ನಾವು ತಿಳಿಯೋಣ. ಪುರಾತನ ಕಾಲದಲ್ಲಿ ಒಂದು ಊರಿನಲ್ಲಿ ಒಬ್ಬ ತಾಯಿ ಮತ್ತು ಮಗ ಇದ್ದರು. ತಾಯಿಯು ಅವರಿವರ ಮನೆಯ ಕಸ ಮುಸುರೆ ತೊಳೆದು ತಂದದ್ದರಲ್ಲಿ ಮನೆಗೆ ಬಂದವರಿಗೆ ದಾನ ಮಾಡಿ ಉಳಿದಿದ್ದನ್ನು ಇಬ್ಬರೂ ಕೂಡ ತಿನ್ನುತ್ತಿದ್ದರು. ಒಂದಾನೊಂದು ದಿನ ಬಹಳ ಮಂದಿ ಭಿಕ್ಷೆಗೆ ಬಂದರೆ ಮಗನಿಗಷ್ಟು ಇಟ್ಟು ತನ್ನ ಪಾಲಿನ ಅನ್ನವನ್ನು ದಾನ ಮಾಡುತ್ತಿದ್ದಳು. ಮಗ ಹೀಗೆ ಬೆಳೆದು ದೊಡ್ಡವನಾದ ಹಾಗೂ ವಯಸ್ಸಿಗೆ ಬಂದ. ತಾಯಿ ಬರೇ ಅನ್ನದಾನವೊಂದನ್ನು ಬಿಟ್ಟಿದ್ದರೆ ಅವರು ದೊಡ್ಡ ಶ್ರೀಮಂತರಾಗಬೇಕಿತ್ತು. ಆಗಲಿಲ್ಲ. ತನ್ನ ತಾಯಿಯು ಹೀಗೇಕೆ ಮಾಡುತ್ತಿರಬಹುದೆಂದು ಮಗನಿಗೆ ಯೋಚನೆಯಾಯಿತು. ಒಂದು ದಿನ ಮಗ ತನ್ನ ತಾಯಿಯನ್ನು ಕುರಿತು, ಇದೇಕೆ ಹೀಗೆ ಅನ್ನದಾನ ಮಾಡುತ್ತಿ? ಒಂದೊಂದು ದಿನ ನೀನೇ ಉಪವಾಸವಿದ್ದು ಬೇರೆಯವರಿಗೆ ಅನ್ನದಾನ ಮಾಡುತ್ತಿ. ಅನ್ನದಾನವೊಂದನ್ನು ಬಿಟ್ಟಿದ್ದರೆ ನಾವು ಎಷ್ಟೊಂದು ಶ್ರೀಮಂತರಾಗುತ್ತಿದ್ದೇವೋ. ಅದೇನು ಅನ್ನದಾನದ ಮಹತ್ವ ಹೇಳು ಎಂದು ಆತನು ತಾಯಿಯನ್ನು ಕೇಳಿದನು. ಆವಾಗ ತಾಯಿಯು ಪ್ರೀತಿಯಿಂದ, ಮಗು, ದಾನಗಳಲ್ಲಿ ಅನ್ನದಾನವೇ ಹೆಚ್ಚಿನದು. ಈ ಬಡತನ ಹಾಗೂ ಶ್ರೀಮಂತಿಕೆ ಅನ್ನೋದು ಕೊನೆಯ ತನಕ ಇರುವುದಿಲ್ಲ. ಆದರೆ ಅನ್ನದಾನದ ಪುಣ್ಯ ಅನ್ನೋದು ಕೊನೆಯ ತನಕ ಇರುವಂಥದ್ದು ಎಂದು ಹೇಳಿದಳು. ಆವಾಗ ಮಗನಾದವನು, ಅಮ್ಮ, ಆ ಪುಣ್ಯ ಯಾವುದು ಎಂದು ಪ್ರಶ್ನೆ ಮಾಡಿದನು. ಅದನ್ನು ಹೇಳುವುದು ನಮ್ಮಂಥ ನರಮನುಷ್ಯರಿಂದ ಹೇಗಾದೀತು? ಅದು ಶಿವನಿಗೆ ಮಾತ್ರ ಗೊತ್ತು. ಹೋಗಿ ಅವನನ್ನೇ ಕೇಳು ಅಂತ ತಾಯಿ ಹೇಳಿದಳು.
ಸರಿ, ಅದರಂತೆ ಮಗನು ತಾಯಿಯ ಅಪ್ಪಣೆ ಪಡೆದುಕೊಂಡು ಶಿವನ ಬಳಿಗೆ ಹೊರಟ. ಈ ರೀತಿ ದಾರಿಯಲ್ಲಿ ಹೋಗುತ್ತಾ ಹೋಗುತ್ತಾ ದೊಡ್ಡದಾದ ಒಂದು ಅರಣ್ಯ ಅನ್ನೋದು ಕಾಣಬಂತು. ಅಲ್ಲಿ ಗಿಡ ಮರಗಳು ದಟ್ಟವಾಗಿ ಬೆಳೆದಿದ್ದವು. ಅವು ಬೆಟ್ಟ ಹತ್ತಿ ಇಳಿಯುವಷ್ಟರಲ್ಲಿ ಸಂಜೆಯಾಯಿತು. ಮುಂದೆ ಏನು ಮಾಡಬೇಕೆಂದು ಹೊಳೆಯದಾಯಿತು. ಆಗ ಅಲ್ಲಿಗೊಬ್ಬ ಬೇಡ ಬಂದ. ಈ ಹುಡುಗನನ್ನು ನೋಡಿ ಆತನಿಗೆ ಕರುಣೆ ಅನ್ನೋದು ಬಂತು. ಹೀಗೆ ಬಿಟ್ಟರೆ ಈ ಹುಡುಗನನ್ನು ಹುಲಿ ಹಾಗೂ ಸಿಂಹಗಳ ಬಾಯಿಗೆ ಬೀಳುತ್ತಾನೆಂದುಕೊಂಡು, ಏ ಹುಡುಗ, ಸಂಜೆ ಸಮಯದಲ್ಲಿ ಹೀಗೆ ಕಾಡಿನಲ್ಲಿ ಅಡ್ಡಾಡಿದರೆ ಏನು ಗತಿಯಾದೀತು? ಇದು ಹುಲಿ ಮತ್ತು ಸಿಂಹಗಳು ಇರುವಂತಹ ಸ್ಥಳ. ಇಂದು ರಾತ್ರಿ ನೀನು ನಮ್ಮಯ ಗುಡಿಸಿಲಲ್ಲಿದ್ದು ನಾಳೆ ಬೇಕಾದರೆ ಹೋದೆಯಂತೆ ಬಾ ಎಂದು ಆ ಬೇಡನು ಹೇಳಿದಾಗ ಹುಡುಗನಿಗೂ ಕೂಡ ಅಷ್ಟೇ ಬೇಕಿತ್ತು. ಬೇಡನೊಂದಿಗೆ ಹೋದ. ಗುಡಿಸಲಿಗೆ ಹೋಗಿ ಬೇಡನು ತನ್ನ ಹೆಂಡತಿಗೆ ಈ ರೀತಿ ಹೇಳಿದ, ಕಾಡಿನಲ್ಲಿ ಅಲೆದಾಡುತ್ತಿದ್ದ ಈ ಹುಡುಗನನ್ನು ನಾನೇ ಕರೆದು ತಂದೆ. ಇಂದಿದ್ದು ನಾಳೆ ಹೋಗುತ್ತಾನೆ. ಬೆಳಗಿನಿಂದ ತುಂಬಾನೇ ಹಸಿದಿದ್ದಾನು. ಅವನಿಗೆ ಹಾಲು ಹಣ್ಣು ಕೊಡು ಎಂದು ಹೇಳಿದನು. ಆವಾಗ ಆ ಬೇಡನ ಹೆಂಡತಿ, ಅದೆಲ್ಲ ಕೂಡ ನನ್ನಿಂದ ಆಗದು. ಬೇಕಿದ್ದರೆ ನಿನ್ನ ಪಾಲಿನ ಹಾಲು ಹಣ್ಣು ಕೊಡು, ಇಲ್ಲದಿದ್ದರೆ ಬಿಡು ಎಂದಳು. ಆವಾಗ ಆ ಬೇಡನು ತನ್ನ ಹೆಂಡತಿಯನ್ನು ಕುರಿತು ತನ್ನ ಪಾಲಿನ ಹಾಲು ಹಣ್ಣು ಕೊಟ್ಟು, ಹುಡುಗ ದಣಿದಿದ್ದೀಯಪ್ಪ, ಮಲಗು ಎಂದು ಕರುಣೆಯಿಂದ ಹುಡುಗನ ಕಾಲು ತಿಕ್ಕಿದ, ಹಾಸಿಗೆ ಹಾಸಿ ಮಲಗಿಸಿದ. ತನಗೆ ಮಲಗಲು ಸ್ಥಳ ಇರದಿದ್ದರಿಂದ ಬಾಗಿಲ ಹೊರಗೆ ಕಾಲು ಚಾಚಿ ಒಳಗೆ ತಲೆಯಿಟ್ಟು ಬಾಗಿಲು ತೆರೆದೇ ಮಲಗಿದ. ಆದರೆ ರಾತ್ರಿ ಹುಲಿ ಬಂದು ಹೊರಗರ್ಧ ಒಳಗರ್ಧ ಮಲಗಿದ್ದ ಬೇಡನನ್ನು ಕೊಂದು ತಿಂದು ಹಾಕಿತು. ರಕ್ತದ ರುಚಿ ಹತ್ತಿ ಒಳಗೆ ಹೋಗಿ ಅವನ ಹೆಂಡತಿಯನ್ನು ಸಹ ಕೊಂದು ತಿಂದು ಹಾಕಿತು. ಹೊಟ್ಟೆ ತುಂಬಿದ ಆ ಹುಲಿ ಈ ಹುಡುಗನನ್ನು ನೋಡದೆ ಹಾಗೇ ಹೋಯಿತು. ಮುಂಜಾನೆ ಅವನೆದ್ದು ನೋಡಿದರೆ ಇಬ್ಬರ ಎಲುಬುಗಳನ್ನು ಬಿಟ್ಟು ಬೇರೇನೂ ಇರಲಿಲ್ಲ. ಪಾಪ, ಬಹಳ ಅನ್ಯಾಯವಾಯಿತೆಂದು ಹಳಹಳಿಸಿ ಮತ್ತೆ ಪ್ರಯಾಣ ಮಾಡಿದ.
ದಾರಿಯಲ್ಲಿ ಒಬ್ಬ ರಾಜನು ತನ್ನ ತಲೆಯ ಮೇಲೆ ಕೈ ಹೊತ್ತು ಕುಳಿತಿದ್ದ. ಇವನನ್ನು ನೋಡಿ, ಹುಡುಗ, ಎಲ್ಲಿ ಹೊರಟಿರುವೆ ಎಂದು ಕೇಳಿದನು. ಆವಾಗ ಈ ಹುಡುಗನು, ನನಗೆ ಒಂದು ಪ್ರಶ್ನೆ ಇದೆ, ಅದನ್ನು ಕೇಳಲು ಶಿವನ ಬಳಿಗೆ ಹೋಗುತ್ತಿದ್ದೇನೆ ಎಂದು ಉತ್ತರಿಸಿದನು. ಆವಾಗ ರಾಜನು, ಹಾಗಿದ್ದರೆ ನನ್ನದೂ ಕೂಡ ಒಂದು ಪ್ರಶ್ನೆ ಇದೆ, ಕೇಳಿಕೊಂಡು ಬರುವೆಯಾ ಎಂದು ರಾಜನು ಕೇಳಿದನು. ಆವಾಗ ಆ ಹುಡುಗನು, ಮಹಾರಾಜರೇ, ಏನದು ನಿಮ್ಮಯ ಪ್ರಶ್ನೆ ಎಂದು ಕೇಳಿದಾಗ ಮಹಾರಾಜನು, ಕೋಟಿ ಹಣ ಖರ್ಚು ಮಾಡಿ ಒಂದು ಕೆರೆ ಕಟ್ಟಿಸಿದೆ, ತಟ್ಟಂತ ಒಂದು ಹನಿ ನೀರೂ ಇಲ್ಲ, ಯಾಕೆಂದು ಕೇಳಿಕೊಂಡು ಬರುವೆಯಾ ಅಂತ ಮಹಾರಾಜನು ಹೇಳಿದಾಗ ಆಗಲೆಂದು ಹುಡುಗ ಮುಂದೆ ಹೊರಟ. ಈ ರೀತಿ ಮುಂದೆ ಹೋಗುವಷ್ಟರಲ್ಲಿ ಆತನಿಗೆ ಎದುರಾಗಿ ಒಬ್ಬ ಕುಂಟನು ಬಂದ. ಅವನೂ ಸಹ ಈ ಹುಡುಗನನ್ನು ಕುರಿತು ನೀನು ಎಲ್ಲಿಗೆ ಹೊರಟಿರುವೆ ಎಂದು ಪ್ರಶ್ನೆ ಮಾಡಿದಾಗ ಆ ಯುವಕನು, ನನ್ನದೊಂದು ಕೂಡ ಪ್ರಶ್ನೆ ಅನ್ನೋದು ಇದೆ, ಆ ಪ್ರಶ್ನೆಗೆ ಉತ್ತರವನ್ನು ಪಡೆಯಲು ಕೈಲಾಸವಾಸಿಯಾದಂತಹ ಶಿವನ ಹತ್ತಿರ ಹೋಗುತ್ತಿರುವೆ ಎಂದು ಹೇಳಿದನು. ಆವಾಗ ಕುಂಟನಾದವನು, ತಮ್ಮ, ನನ್ನ ಕುಂಟುತನಕ್ಕೆ ಏನು ಕಾರಣವೆಂದು ನೀನು ಕೇಳಿಕೊಂಡು ಬರುವೆಯಾ ಎಂದು ಕೇಳಿದನು. ಆವಾಗ ಆ ಯುವಕನು ಆಗಲೆಂದು ಹೇಳಿ ಮುಂದೆ ಹೊರಟನು. ಈ ರೀತಿ ಮುಂದೆ ಹೋಗುತ್ತಿರುವಾಗ ಒಂದು ಹುತ್ತ ಅನ್ನೋದು ಸಿಕ್ಕಿತು. ಅದರಲ್ಲಿ ಅರ್ಧ ಒಳಗೂ ಸಿಕ್ಕಿಕೊಂಡು ಹಿಂದಕ್ಕೂ ಮುಂದಕ್ಕೂ ಚಲಿಸಲಾರದೆ ಒಂದು ಸರ್ಪವಿತ್ತು. ಅದಕ್ಕೂ ಕೂಡ ತನ್ನ ಪ್ರಯಾಣದ ಉದ್ದೇಶ ಹೇಳಿದ. ಅದು ನನ್ನ ಇಂತಹ ಪರಿಸ್ಥಿತಿಗೆ ಏನು ಕಾರಣ ಅಂತ ಕೇಳಿಕೊಂಡು ಬಾ ಅಂತ ಹೇಳಿತು. ಆವಾಗ ಆ ಯುವಕನು ಆಗಲೆಂದು ಹೇಳಿ ಮುಂದಕ್ಕೆ ಹೊರಟನು. ಈ ರೀತಿ ಹೋಗುತ್ತಾ ಹೋಗುತ್ತಾ ಸೀದಾ ಕೈಲಾಸ ಪರ್ವತಕ್ಕೆ ಹೋದನು. ಅಲ್ಲಿ ಶಿವಪಾರ್ವತಿಯರು ಕುಳಿತಿದ್ದರು. ಹೋಗಿ ಅವರಿಗೆ ನಮಸ್ಕರಿಸಿ, ಶಂಭೋ, ಅನ್ನದಾನದ ಪುಣ್ಯ ಏನು ಹೇಳಬೇಕು ಎಂದು ಶಿವನನ್ನು ಕೇಳಿದನು. ಆವಾಗ ಪರಮೇಶ್ವರನು, ನೋಡು ಮಗು, ನೇಪಾಳ ದೇಶದ ರಾಜನ ಹೆಂಡತಿ ಗರ್ಭವತಿಯಾಗಿದ್ದಾಳೆ. ನೀನು ಹೋಗಿ ನಾನು ಕೊಟ್ಟ ಪ್ರಸಾದ ಕೊಡು. ಆಕೆಯು ಅಡೆಯುತ್ತಾಳೆ. ಹುಟ್ಟಿದ ಆ ಕೂಸನ್ನು ಕೇಳಿದರೆ ಅದು ನಿನಗೆ ಅನ್ನದಾನದ ಪುಣ್ಯ ಏನೆಂಬುದನ್ನು ಹೇಳುತ್ತದೆ ಎಂದು ಪರಮೇಶ್ವರನು ಹೇಳಿದನು. ಹಾಗೆಯೇ ರಾಜನ ಕೆರೆಯಲ್ಲಿ ನೀರು ಬೀಳದಿರಲು ಕಾರಣ ಕೇಳಿದ. ಅದಕ್ಕೆ ಪರಮೇಶ್ವರನು ಈ ರೀತಿ ಹೇಳಿದ. ರಾಜನಿಗೆ ಬೆಳೆದ ಒಬ್ಬ ಮಗಳಿದ್ದಾಳೆ. ಅವಳನ್ನು ಯೋಗ್ಯವರನಿಗೆ ಕೊಟ್ಟು ಮದುವೆ ಮಾಡಿದರೆ ಆ ಕೆರೆಯಲ್ಲಿ ನೀರು ತುಂಬುತ್ತದೆ. ಹಾಗೆಯೇ ಕುಂಟನ ಕಾಲು ಏಕೆ ಹೋಗಿವೆ ಎಂದು ಕೇಳಿದಾಗ ತನಗೆ ತಿಳಿದ ವಿದ್ಯೆಯನ್ನು ಆತ ಯಾರಿಗಾದರೂ ಯೋಗ್ಯನಿಗೆ ದಾನ ಮಾಡಿದರೆ ಹೋದ ಕಾಲು ಬರುತ್ತದೆ ಅಂತ ಪರಮೇಶ್ವರನು ಹೇಳಿದನು. ನಂತರ ಸರ್ಪವೊಂದು ಹುತ್ತದ ಒಳಗೂ ಹೋಗದೆ ಹೊರಗೂ ಬರಲಾರದೆ ಸಿಕ್ಕಿಕೊಂಡಿದೆಯಲ್ಲ, ಏನು ಕಾರಣ ಅಂತ ಕೇಳಿದಾಗ ಪರಮೇಶ್ವರನು ತನ್ನ ನತ್ತಿಯ ರತ್ನವನ್ನು ಯಾರಿಗಾದರೂ ಯೋಗ್ಯನಿಗೆ ದಾನ ಮಾಡಿದಲ್ಲಿ ಅದು ಸರಿದಾಡಬಹುದು. ಹೀಗೆ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನು ಕೇಳಿಕೊಂಡು ಶಿವಪಾರ್ವತಿಯರಿಗೆ ನಮಸ್ಕರಿಸಿ ಪ್ರಸಾದವನ್ನು ತೆಗೆದುಕೊಂಡು ತಿರುಗಿ ಮತ್ತೆ ಭೂಲೋಕಕ್ಕೆ ಬರುತ್ತಿರುವಾಗ ದಾರಿಯಲ್ಲಿ ಮೊದಲು ಸರ್ಪ ಸಿಕ್ಕಿತು. ಏ ಹುಡುಗ, ಕೇಳಿದೆಯಾ ನನ್ನ ಪ್ರಶ್ನೆ ಎಂದಿತು. ಹೌದು ಕೇಳಿದೆ, ನಿನ್ನ ನತ್ತಿಯಲ್ಲೊಂದು ರತ್ನ ಇದೆಯಂತೆ, ಅದನ್ನು ಯೋಗ್ಯನಿಗೆ ನೀನು ದಾನ ಮಾಡಿದರೆ ನೀನು ಸರಿದಾಡಬಹುದೆಂದು ಹೇಳಿದರು ಅಂತ ಆ ಯುವಕನು ಹೇಳಿದಾಗ, ಇಗೋ ಇದನ್ನು ದಾನ ಮಾಡುತ್ತೇನೆ ತಕೋ ಎಂದು ತನ್ನ ನತ್ತಿಯ ರತ್ನವನ್ನು ಹುಡುಗನಿಗೆ ಕೊಟ್ಟಿತು. ಆ ಕೂಡಲೇ ಅದಕ್ಕೆ ಸರಿದಾಡುವ ಶಕ್ತಿ ಅನ್ನುವುದು ಬಂತು. ಆನಂದದಿಂದ ಹೆಡೆ ತೆಗೆದು ಆಡಲು ಪ್ರಾರಂಭಿಸಿತು. ಆ ಯುವಕನು ಮತ್ತೆ ತನ್ನ ದಾರಿಯನ್ನು ಹಿಡಿದು ಮುಂದೆ ಬರುವಷ್ಟರಲ್ಲಿ ಕುಂಟ ಸಿಕ್ಕಿದ. ಏ ಹುಡುಗ, ನನ್ನ ಪ್ರಶ್ನೆಯನ್ನು ನೀನು ಕೇಳಿದೆಯಾ ಅಂತ ಪ್ರಶ್ನೆ ಮಾಡಿದಾಗ, ಆ ಕೇಳಿದೆ, ನಿನ್ನ ಹತ್ತಿರ ಇರುವ ವಿದ್ಯೆಯನ್ನೆಲ್ಲ ಕೂಡ ಒಬ್ಬ ಯೋಗ್ಯನಿಗೆ ನೀನು ದಾನ ಮಾಡಿದರೆ ನಿನ್ನಯ ಕಾಲುಗಳು ಬರುತ್ತವೆಯಂತೆ ಎಂದು ಆ ಯುವಕನು ಹೇಳಿದಾಗ, ಹಾಗಿದ್ದರೆ ನಿನ್ನಂತಹ ಯೋಗ್ಯ ಯಾರಿದ್ದಾರೆ, ಇಗೋ ನನಗೆ ಗೊತ್ತಿರುವ ವಿದ್ಯೆಯನ್ನು ನಿನಗೆ ದಾನ ಮಾಡುತ್ತೇನೆ ಎಂದು ಹೇಳಿ ಕುಂಟ ತನ್ನಯ ಅರವತ್ನಾಲ್ಕು ವಿದ್ಯೆಗಳನ್ನೆಲ್ಲ ಕೂಡ ಇವನಿಗೆ ಧಾರೆ ಎರೆದ. ಅವನಿಗೆ ಕಾಲುಗಳು ಬಂದವು. ಆನಂದದಿಂದ ಕುಣಿದಾಡಿದ. ಮತ್ತೆ ಆ ಯುವಕನು ತನ್ನಯ ದಾರಿಯನ್ನು ಹಿಡಿದು ಹೊರಟ. ಇನ್ನಷ್ಟು ಮುಂದೆ ಬಂದ. ತಲೆಯ ಮೇಲೆ ಕೈ ಹೊತ್ತು ಕುಳಿತಿದ್ದ ರಾಜನು ಸಿಕ್ಕಿದ. ಇವನನ್ನು ಕಂಡೊಡನೆ, ಏ ಯುವಕ, ನೀನು ಶಿವನ ಹತ್ತಿರ ಹೋಗಿದೆಯಾ? ಹೋಗಿದ್ದಲ್ಲಿ ನನ್ನ ಮಾತನ್ನು ಕೇಳಿದೆಯಾ ಎಂದು ಕೇಳಿದನು. ಆವಾಗ ಆ ಯುವಕನು, ಹೌದು ಕೇಳಿದೆ. ನಿನ್ನ ಬೆಳೆದ ಮಗಳನ್ನು ಒಬ್ಬ ಯೋಗ್ಯ ವರನಿಗೆ ಕೊಟ್ಟು ಮದುವೆ ಮಾಡಿದರೆ ಕೆರೆಯಲ್ಲಿ ನೀರು ತುಂಬುತ್ತದೆಯಂತೆ ಅಂತ ಹೇಳಿದಾಗ ರಾಜನು, ನಿನಗಿಂತ ಯೋಗ್ಯ ವರ ಇನ್ಯಾರಿದ್ದಾರು, ಬಾ ಅಂತ ಹೇಳಿ ರಾಜನು ತನ್ನ ಮಗಳನ್ನು ಆ ಹುಡುಗನಿಗೆ ಕೊಟ್ಟು ಮದುವೆ ಮಾಡಿದನು. ಬೆಳಗಾಗುವಷ್ಟರಲ್ಲಿ ಆ ಕೆರೆ ಅನ್ನೋದು ನೀರಿನಿಂದ ತುಂಬಿ ತುಳುಕಲಾರಂಭಿಸಿತು. ಹುಡುಗ ತನ್ನ ಹೆಂಡತಿಯನ್ನು ಕರೆದುಕೊಂಡು ನೇಪಾಳ ದೇಶಕ್ಕೆ ಬಂದ. ಆ ದೇಶದ ರಾಜನ ಹೆಂಡತಿ ದಿನ ತುಂಬುತ್ತಿದ್ದರೂ ಹಡೆಯಲಾರದೆ ಸಂಕಟ ಪಡುತ್ತಿದ್ದಳು. ಆವಾಗ ಈ ಯುವಕನು ಹೋಗಿ ಶಿವನ ಪ್ರಸಾದವನ್ನು ಕೊಟ್ಟು ಅವಳು ಆ ಕ್ಷಣವೇ ಬಂಗಾರದಂತಹ ಮಗನನ್ನು ಹಡೆದಳು. ಆ ಕೂಸಿಗೊಂದು ಪ್ರಶ್ನೆ ಕೇಳಬೇಕಾಗಿದೆ, ದರ್ಬಾರಿಗೆ ತರಿಸಬೇಕು ಎಂದು ಯುವಕನು ಹೇಳಿದನು. ಎಲ್ಲರಿಗೂ ಕೂಡ ಆಶ್ಚರ್ಯವಾಯಿತು. ಆದರೂ ಕೂಡ ಕೂಸನ್ನು ದರ್ಬಾರಿಗೆ ತಂದು ಬಂಗಾರದ ತಟ್ಟೆಯಲ್ಲಿಟ್ಟರು. ಆವಾಗ ಆ ಯುವಕನು ಹೇಳಿದ, ಮಗು, ಶಿವ ನನ್ನನ್ನು ನಿನ್ನ ಬಳಿ ಕಳಿಸಿದ್ದಾನೆ, ಅನ್ನದಾನದ ಪುಣ್ಯ ಅನ್ನೋದು ಯಾವುದು ಎಂದು ಕೇಳಿದಾಗ ಈ ಮಾತನ್ನು ಕೇಳಿಕೊಂಡ ತಟ್ಟೆಯಲ್ಲಿದ್ದ ಮಗುವು ಪಕಪಕ ನಕ್ಕು ಮಾತಾಡಿತು. ಅಯ್ಯ, ಶಿವನನ್ನು ಕಂಡು ಬಂದರೂ ನಿನಗೆ ಈ ವಿಚಾರ ತಿಳಿಯಲಿಲ್ಲವೇ? ನೀನು ಶಿವನನ್ನು ಕಾಣುವುದಕ್ಕೆ ಹೊರಟಿದ್ದಿ. ಆ ಅರಣ್ಯದಲ್ಲಿ ದಾರಿ ತಪ್ಪಿ ಅಲೆದಾಡುತ್ತಿದ್ದಿ. ಆಗ ಒಬ್ಬ ಬೇಡ ನಿನ್ನ ಹತ್ತಿರ ಬಂದು ನಿನ್ನನ್ನು ತನ್ನ ಗುಡಿಸಲಿಗೆ ಕರೆದೊಯ್ದು ಹಾಲು ಹಣ್ಣು ಕೊಟ್ಟಿದ್ದು ನೆನಪಿದೆಯಾ ಅಂತ ಕೇಳಿದಾಗ ಯುವಕನು ಹೌದು ಎಂದು ಹೇಳಿದಾಗ, ಹಾಗೆ ಮಾಡಿದ ಬೇಡ ನಾನೇ. ಅಂದೇ ನನ್ನನ್ನು ನನ್ನ ಹೆಂಡತಿಯನ್ನು ಹುಲಿ ತಿಂದಿತು. ಅನ್ನದಾನ ಮಾಡಿದ್ದಕ್ಕೆ ನಾನಿಂದು ರಾಜಕುಮಾರನಾಗಿ ಹುಟ್ಟಿದ್ದೇನೆ. ನನ್ನ ಹೆಂಡತಿ ಅಂದು ನಿನಗೆ ಅನ್ನ ಕೊಡಲು ಒಪ್ಪಲಿಲ್ಲ.
ಆದ್ದರಿಂದ ಹೀಗೆ ಮಾಡಿದ ಅವಳು ಇದೇ ಊರಿನಲ್ಲಿ ಹಂದಿಯಾಗಿ ಹುಟ್ಟಿದ್ದಾಳೆ, ಬೇಕಾದರೆ ಹೋಗಿ ನೋಡು ಎಂದು ಆ ಮಗು ಹೇಳಿತು. ಆಗ ಈ ಯುವಕನು ತಿರುಗಿ ತನ್ನ ತಾಯಿಯ ಬಳಿಗೆ ಬಂದು ನಡೆದ ಸನ್ನಿವೇಶವೆಲ್ಲವೂ ಕೂಡ ತನ್ನ ತಾಯಿಗೆ ಹೇಳಿ ನಿರಂತರವಾಗಿ ತನ್ನಯ ಕುಟುಂಬದೊಂದಿಗೆ ದಾನ ಧರ್ಮ ಮಾಡುವ ಮೂಲಕ ಅನ್ನದಾನವನ್ನು ಮಾಡುತ್ತಾ ಸುಖ ಸಂತೋಷದಿಂದ ಜೀವನವನ್ನು ಸಾಗಿಸುತ್ತಿದ್ದರು. ಈ ರೀತಿಯಾಗಿ ಯಾವುದೇ ಕಲ್ಮಶವಿಲ್ಲದೆ ಅನ್ನದಾನವನ್ನು ನಾವು ಮಾಡಿದ್ದೇ ಆದಲ್ಲಿ ನಮ್ಮಯ ಪಿತೃಗಳ ಅನುಗ್ರಹ ಅನ್ನೋದು ನಮಗೆ ಲಭಿಸುತ್ತದೆ. ಜೊತೆಗೆ ಜೀವನದಲ್ಲಿ ಉನ್ನತಿಯ ಜೊತೆಗೆ ನಮಗೆ ಮರುಜನ್ಮದಲ್ಲಿಯೂ ಕೂಡ ಒಳ್ಳೆಯ ಜನ್ಮ ಅನ್ನೋದು ಪ್ರಾಪ್ತಿಸುವುದರಲ್ಲಿ ಯಾವುದೇ ಒಂದು ಅನುಮಾನ ಅನ್ನೋದು ಬೇಡ. ಶಿವಪಾರ್ವತಿಯರ ಅನುಗ್ರಹ ಅನ್ನೋದು ಹೊಂದಿದ್ದರೆ ಸಾಕು, ಈ ಜಗತ್ತಿನಲ್ಲಿ ಸಕಲ ಐಶ್ವರ್ಯಗಳು ಕೂಡ ಪ್ರಾಪ್ತಿಸುತ್ತದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.